ನಿಮಗೆ ಗೊತ್ತೇ, ಪ್ರಾಚೀನ ಕಾಲದಲ್ಲಿ ಮಹರ್ಷಿ ವಿಶ್ವಾಮಿತ್ರರು ದಶರಥ ಮಹಾರಾಜನ ಆಸ್ಥಾನಕ್ಕೆ ಆಗಮಿಸಿ ತಮ್ಮ ಯಜ್ಞಗಳಿಗೆ ರಕ್ಷಣೆ ನೀಡಲು ರಾಮ ಲಕ್ಷ್ಮಣರನ್ನು ಬೇಡಿದರು. ರಾಮನ ಬಾಲ್ಯವನ್ನು ನೆನೆದು ದಶರಥ ಮಹಾರಾಜ ಹಿಂಜರಿದನು. ಆದರೆ ಗುರು ವಸಿಷ್ಠರ ಸಲಹೆಯನ್ನು ಮೀರಬಾರದು ಎಂದು ಕೊನೆಗೆ ಒಪ್ಪಿದನು. ರಾಮ ಲಕ್ಷ್ಮಣರು ಗುರುಗಳೊಂದಿಗೆ ಭಯಾನಕವಾದ ಕಾಡಿನತ್ತ ಹೆಜ್ಜೆ ಹಾಕಿದರು. ಅವರ ಪ್ರಯಾಣವು ಮಹಾನ್ ಉದ್ದೇಶದ ಕಡೆಗೆ ಸಾಗಿತ್ತು. ಅವರು ಸಾಗುತ್ತಿದ್ದಾಗ ತಾಟಕಿ ಎಂಬ ಭಯಂಕರ ರಾಕ್ಷಸಿ ಕಾಣಿಸಿಕೊಂಡಳು. ಅವಳು ಆ ಪ್ರದೇಶದ ಜನರಿಗೆ ಉಪಟಳ ನೀಡುತ್ತಿದ್ದಳು. ವಿಶ್ವಾಮಿತ್ರರು ರಾಮನಿಗೆ, ರಾಮ, ಇವಳು ಅತೀವ ದುಷ್ಟಳು, ಇವಳನ್ನು ಸಂಹರಿಸು, ಇವಳಿಂದ ಜನರಿಗಾಗುತ್ತಿರುವ ಕಷ್ಟ ನಿವಾರಿಸು ಎಂದು ಆಜ್ಞಾಪಿಸಿದರು. ರಾಮನಿಗೆ ಇದು ಒಂದು ದೊಡ್ಡ ಸವಾಲಾಗಿತ್ತು. ಆದರೆ ರಾಮನು ಒಂದು ಕ್ಷಣ ಹಿಂಜರಿದನು. ಗುರುವರ್ಯರೇ, ಇವಳು ಸ್ತ್ರೀ, ಸ್ತ್ರೀ ವಧೆಯು ಅಧರ್ಮವಲ್ಲವೇ? ನಾನು ಹೇಗೆ ಒಬ್ಬ ಸ್ತ್ರೀಯನ್ನು ಕೊಲ್ಲಲಿ ಎಂದು ವಿನಮ್ರವಾಗಿ ಪ್ರಶ್ನಿಸಿದನು. ಧರ್ಮ ಸಂಕಟ ಅವನ ಮನಸ್ಸನ್ನು ಕಾಡುತ್ತಿತ್ತು. ಗುರುಗಳ ಆಜ್ಞೆ ಮತ್ತು ಅವನಲ್ಲಿರುವ ಧರ್ಮ ಪ್ರಜ್ಞೆ ಇವೆರಡರ ನಡುವೆ ದ್ವಂದ್ವ ಏರ್ಪಟ್ಟಿತ್ತು. ವಿಶ್ವಾಮಿತ್ರರು ರಾಮನ ಸಂಕೋಚವನ್ನು ಗಮನಿಸಿ, ರಾಮ, ಧರ್ಮವು ಸಂದರ್ಭಕ್ಕೆ ತಕ್ಕಂತೆ ಇರುತ್ತದೆ. ದುಷ್ಟರನ್ನು ಶಿಕ್ಷಿಸುವುದು ಕ್ಷತ್ರಿಯನ ಕರ್ತವ್ಯ. ಇವಳು ಕೇವಲ ಸ್ತ್ರೀಯಲ್ಲ, ಮನುಕುಲಕ್ಕೆ ಹಾನಿ ಮಾಡುವ ರಾಕ್ಷಸಿ. ಅಂತಹವರನ್ನು ಸಂಹರಿಸುವುದು ಅಧರ್ಮವಲ್ಲ, ಬದಲಾಗಿ ಪರಮಧರ್ಮ ಎಂದು ಬೋಧಿಸಿದರು. ಗುರುಗಳ ಉಪದೇಶವನ್ನು ಕೇಳಿ ರಾಮನ ಮನಸ್ಸಿನ ಗೊಂದಲ ನಿವಾರಣೆಯಾಯಿತು. ವಿಶ್ವಾಮಿತ್ರರ ಮಾತುಗಳಲ್ಲಿ ಅಡಗಿದ್ದ ಧರ್ಮದ ಸೂಕ್ಷ್ಮತೆಯನ್ನು ಅರಿತುಕೊಂಡನು. ಆಗ ರಾಮನು ತಾಟಕಿ ಮೇಲೆ ಬಾಣವನ್ನು ಹಾರಿಸಿ ಅವಳನ್ನು ಸಂಹರಿಸಿದನು. ಈ ಘಟನೆಯು ರಾಮನ ಧಾರ್ಮಿಕ ಜ್ಞಾನ ಮತ್ತು ಕರ್ತವ್ಯ ನಿಷ್ಠೆಯನ್ನು ಹೆಚ್ಚಿಸಿತು.